ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶಂಕರ ಭಟ್ಟನ ಪ್ರವಾಸ ಪ್ರಸಂಗಗಳು ಮುಂದುವರಿದ ಎರಡನೆಯ ಭಾಗದಲ್ಲಿ ಕುರುವಪುರದತ್ತ ಶಂಕರ ಭಟ್ಟನ ಪಯಣ, ದಾರಿಯಲ್ಲಿ ತಿರುಮಲದಾಸ, ಆನಂದ ಶರ್ಮ, ದತ್ತದಾಸು, ಶ್ರೀಮನ್ನಾರಾಯಣ ಮುಂತಾದವರಿಂದ ಶ್ರೀಪಾದರ ಅನೂಹ್ಯ ಲೀಲೆಗಳು ಇವುಗಳನ್ನು ತಿಳಿದುಕೊಂಡದ್ದು, ಬ್ರಾಹ್ಮಣ ಸ್ತ್ರೀಗೆ ನಾಮಾನಂದರಿಂದ ಉದ್ಧಾರವಾಗುವಂತೆ ಮಾಡಿದ್ದು, ನಂತರ ಶಂಕರ ಭಟ್ಟನು ಕುರುಗಡ್ಡೆಗೆ ಬಂದು ಸೇರಿದ್ದು, ಅಲ್ಲಿ ಅವನಿಗೆ ಶ್ರೀಪಾದರ ದರ್ಶನ, ಮುಂದೆ ನಡೆದ ವಲ್ಲಭೇಶನ ಮದುವೆ ಪ್ರಸಂಗವೆಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಯಾವುದೇ ಕುಲ ಮತ ಭೇದವನ್ನು ಅಳಿಸಿ ಹಾಕಿ ಐಕಮತ ಸಾರಲೆಂದೇ ಕಲಿಯುಗದಲ್ಲಿ ದತ್ತಾತ್ರೇಯನೇ ಶ್ರೀಪಾದ ಶ್ರೀವಲ್ಲಭರಾಗಿ ಅವತರಿಸಿರುವರು. ಅವರು ಪೀಠಿಕಾಪುರದಲ್ಲಿ ಅನಂತ ಲೀಲೆಗಳನ್ನು ತೋರಿ ಕಾಶಿ ಹಿಮಾಲಯದಿಂದ ಸಾಗಿ ಪವಿತ್ರ ಕ್ಷೇತ್ರವಾದ ಕುರುವಪುರಕ್ಕೆ ಬಂದು ಭಕ್ತೋದ್ಧಾರಕದ ಕ್ರಮ ಕಾರ್ಯವನ್ನು ಕೈಗೊಳ್ಳುವರು. ಅವರ ಮಹಿಮೆಯು ಅನನ್ಯವಾದದ್ದು. ಸೃಷ್ಟಿ ಸ್ಥಿತಿ ಲಯಗಳು ಅವರ ಸಂಕಲ್ಪದಂತೆ ಮಾತ್ರ ನಡೆಯುತ್ತದೆ. ಇಂತಿರಲು ಅವರ ಪರಮ ಭಕ್ತನಾದ ಶಂಕರ ಭಟ್ಟನು ಕುರುವಪುರದಲ್ಲಿರುವ ಶ್ರೀಚರಣಗಳನ್ನು ಯಾವಾಗ ಕಾಣುತ್ತೇನೋ ಎಂಬ ತುಡಿತದಲ್ಲಿ ಸಾಗುವಾಗ ಮಾರ್ಗದಲ್ಲಿ ಅವನಿಗೆ ಹಲವಾರು ಸಂಕಷ್ಟಗಳು ಎದುರಾಗುತ್ತವೆ. ಆದರೆ ಶ್ರೀಪಾದರ ಕೃಪೆಯಿಂದ ಅವೆಲ್ಲವೂ ಪರಿಹಾರವಾಗಿ ಮಾರ್ಗ ಕ್ರಮಿಸುವಾಗ ಅಲ್ಲಲ್ಲಿ ಸಂತ ಮಹಾತ್ಮರು, ಶ್ರೀಪಾದ ಶ್ರೀವಲ್ಲಭರ ಶಿಷ್ಯರು ಹಾಗೂ ಭಕ್ತರು ಶಂಕರ ಭಟ್ಟನಿಗೆ ಎದುರಾಗಿ ಎದುರಾಗಿ ಅಲ್ಲಲ್ಲಿ ಅವರವರು ತಾವುಗಳು ಕಂಡುಕೊಂಡಂತೆ ಶ್ರೀಪಾದ ಶ್ರೀವಲ್ಲಭರ ಲೀಲೆಗಳನ್ನು ಹಾಗೆಯೇ ಅವರ ಮಹಿಮೆಗಳನ್ನು ಕೊಂಡಾಡುತ್ತಾರೆ. ಅವೆಲ್ಲ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದ ಮೂಲ ಚರಿತಕಾರನಾದ ಶಂಕರ ಭಟ್ಟನಿಗೆ ಹಾಲು ಜೇನಿನ ರಸಪಾಕವಾಗುತ್ತದೆ. ಇರಲಿ, ತಿರುಮಲದಾಸನಿಂದ ನಿರೂಪವನ್ನು ಪಡೆದ ಶಂಕರ ಭಟ್ಟನು ಕುರುವಪುರದತ್ತ ಸಾಗಿದನು. ದಾರಿಯಲ್ಲಿ ಅವನಿಗೆ ಊಟೋಪಚಾರಕ್ಕೆ ಎಲ್ಲೂ ತೊಂದರೆಯಾಗದ ಹಾಗೆ ಶ್ರೀಪಾದ ಶ್ರೀವಲ್ಲಭರ ಕೃಪೆಯಿಂದ ಎಲ್ಲವೂ ಸಾಂಗವಾಗಿ ನೆರವೇರುತ್ತಿತ್ತು. ಶಂಕರ ಭಟ್ಟನು ಅಲ್ಪಜ್ಞನಾಗಿದ್ದರೂ ಶ್ರೀಚರಣರ ಕೃಪೆಯಿಂದಾಗಿ ಅವರಿಂದ ಇವನಿಂದಲೇ ಅವರ ಚರಿತ್ರೆ ನಿರ್ಮಾಣವಾಗುತ್ತಿರುವುದು ಪೂರ್ವ ನಿರ್ಧಾರಿತವಾಗಿತ್ತು. ಅಂತೆಯೇ ಶಂಕರ ಭಟ್ಟನು ಕುರುವಪುರಕ್ಕೆ ಬರುವ ಪೂರ್ವದಲ್ಲಿ ಪ್ರವಾಸ ಮಾಡುವಾಗ ದಾರಿಯಲ್ಲಿ ಅವನು ಶ್ರೀಪಾದ ಶ್ರೀವಲ್ಲಭರಿಂದ ಉದ್ಧಾರ ಹೊಂದಿ ವಿಖ್ಯಾತರಾದ ಕುಲಶೇಖರ, ಆನಂದ ಶರ್ಮರಂತಹ ಶ್ರೀಚರಣರ ಭಕ್ತಶ್ರೇಷ್ಠರನ್ನು ಭೇಟಿಯಾಗುವನು.
ಕುಲಶೇಖರನು ಶ್ರೀಪಾದರ ಬಾಲಲೀಲೆಗಳನ್ನು ಹೇಳಿದರೆ, ಆನಂದ ಶರ್ಮನು ಶ್ರೀಪಾದರು ಹೇಳಿದ ಓಂ ಭೂಹು ಭುವಃ ಸ್ವಃ ತತ್ ಸ ವಿತುಹು ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಎಂಬ ಗಾಯತ್ರಿ ಮಂತ್ರವನ್ನು ಸಾಧ್ಯಂತವಾಗಿ ವಿವರಿಸಿದನು. ಇದನ್ನು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದಲ್ಲಿ ಹೇಳಿದ್ದನ್ನೇ ಇಲ್ಲಿ ಹೇಳಲಾಗಿದೆ. ಅದು ಎಂತೆಂದರೆ, ಗಾಯತ್ರಿ ಶಕ್ತಿ ವಿಶ್ವವ್ಯಾಪಕ ಶಕ್ತಿ. ಆ ಶಕ್ತಿಯೊಂದಿಗೆ ಸಂಬಂಧ ಗಳಿಸಲು ಸೂಕ್ಷ್ಮ ಪ್ರಕೃತಿ ಸ್ವಾಧೀನವಾಗಬೇಕು. ಅದರಿಂದ ಭೌತಿಕ, ಮಾನಸಿಕ, ಆತ್ಮಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿನ ಎಲ್ಲ ರೀತಿಯ ಸಂಪತ್ತುಗಳನ್ನು ಪಡೆಯಬಹುದು. ಶರೀರದಲ್ಲಿನ ನಾನಾ ಅಂಗಗಳಿಂದ ನಾಡಿಗಳು ಶರೀರವನ್ನು ವ್ಯಾಪಿಸಿವೆ. ಕೆಲವು ನಾಡಿಗಳು ಸೇರಿರುವುದನ್ನು ಗ್ರಂಥಿ ಎಂದು ಕರೆಯಲ್ಪಡುತ್ತದೆ. ಮಾನವ ಶರೀರದಲ್ಲಿ ನಾನಾ ಗ್ರಂಥಿಗಳಿದ್ದು ಅವುಗಳಲ್ಲಿ ಅನೇಕ ಶಕ್ತಿಗಳು ನಿಬಿಡವಾಗಿರುತ್ತವೆ. ಜಪ ಮಾಡುವಾಗ ನಿಷ್ಠೆಯಿಂದ ಇರುವವರಿಗೆ ಆಯಾ ಮಂತ್ರ ಜಪಿಸಿದಾಗ ಆಯಾ ಗ್ರಂಥಿಯಲ್ಲಿ ನಿಬಿಡವಾದ ಶಕ್ತಿಯು ಗೋಚರಿಸುತ್ತದೆ. ಇನ್ನು ಇಂಥ ಗಾಯತ್ರಿ ಮಂತ್ರ ಹಾಗೂ ಅದರ ಅರ್ಥ ಎಂತೆಂದರೆ, ಓಂ ಎಂಬುದನ್ನು ಉಚ್ಚರಿಸಿದಾಗ ತಲೆಯ ಮೇಲಿನ ಆರು ಅಂಗಲ ಪ್ರದೇಶದಲ್ಲಿರುವ ಶಕ್ತಿ ಜಾಗೃತವಾಗುವುದು. ಭೂಹು ಎಂಬುದನ್ನು ಉಚ್ಚರಿಸಿದಾಗ ಬಲಗಣ್ಣಿನ ಮೇಲಿನ ನಾಲ್ಕು ಅಂಗುಲ ಪ್ರದೇಶದಲ್ಲಿರುವ ಶಕ್ತಿ ಜಾಗೃತವಾಗುವುದು. ಭುವಃ ಎಂಬುದನ್ನು ಉಚ್ಚರಿಸಿದಾಗ ಮಾನವನ ಭ್ರೂಮಧ್ಯದ ಮೇಲಿನ ಮೂರು ಅಂಗುಲ ಪ್ರದೇಶದಲ್ಲಿರುವ ಶಕ್ತಿ ಜಾಗೃತವಾಗುವುದು. ಸ್ವಹ ಎಂಬುದನ್ನು ಉಚ್ಚರಿಸಿದಾಗ ಎಡಗಣ್ಣಿನ ಮೇಲಿನ ನಾಲ್ಕು ಅಂಗುಲ ಪ್ರದೇಶದಲ್ಲಿರುವ ಶಕ್ತಿ ಜಾಗೃತವಾಗುವುದು. ತತ್ ಎಂಬುದನ್ನು ಉಚ್ಚರಿಸಿದಾಗ ಆಜ್ಞಾಚಕ್ರ ಪ್ರಾಂತದಲ್ಲಿರುವ ತಪ್ ತಾಪಿನಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಸಾಫಲ್ಯ ಶಕ್ತಿಯು ಜಾಗೃತವಾಗುವುದು. ಸ ಎಂಬುದನ್ನು ಉಚ್ಚರಿಸಿದಾಗ ಎಡ ಕಣ್ಣಿನಲ್ಲಿರುವ ಸಫಲತೆ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಪರಾಕ್ರಮವೆಂಬ ಶಕ್ತಿಯು ಜಾಗೃತವಾಗುವುದು. ವಿ ಎಂಬುದನ್ನು ಉಚ್ಚರಿಸಿದಾಗ ಬಲಗಣ್ಣಿನಲ್ಲಿರುವ ವಿಶ್ವ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಪಾಲನವೆಂಬ ಶಕ್ತಿಯು ಜಾಗೃತವಾಗುವುದು. ತುಹು ಎಂಬುದನ್ನು ಉಚ್ಚರಿಸಿದಾಗ ಎಡ ಕಿವಿಯಲ್ಲಿರುವ ತುಷ್ಟಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಮಂಗಳಕರವೆಂಬ ಶಕ್ತಿಯು ಜಾಗೃತವಾಗುವುದು. ವಾ ಎಂಬುದನ್ನು ಉಚ್ಚರಿಸಿದಾಗ ಬಲಕಿವಿಯಲ್ಲಿರುವ ವರದವೆಂಬ ಯೋಗಶಕ್ತಿಯು ಜಾಗೃತವಾಗುವುದು. ರೇ ಎಂಬುದನ್ನು ಉಚ್ಚರಿಸಿದಾಗ ನಾಸಿಕದ ಮೂಲದಲ್ಲಿರುವ ರೇವತಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಪ್ರೇಮ ಶಕ್ತಿಯು ಜಾಗೃತವಾಗುವುದು. ನೀ ಎಂಬುದನ್ನು ಉಚ್ಚರಿಸಿದಾಗ ಮೇಲಿನ ತುಟಿಯಲ್ಲಿರುವ ಸೂಕ್ಷ್ಮ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಘನ ಸಂಜ್ಞೆಯ ಶಕ್ತಿಯು ಜಾಗೃತವಾಗುವುದು. ಯಂ ಎಂಬುದನ್ನು ಉಚ್ಚರಿಸಿದಾಗ ಕೆಳ ತುಟಿಯಲ್ಲಿರುವ ಜ್ಞಾನ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ತೇಜ ಶಕ್ತಿಯು ಜಾಗೃತವಾಗುವುದು. ಭರ್ ಎಂಬುದನ್ನು ಉಚ್ಚರಿಸಿದಾಗ ಗಂಟಲಲ್ಲಿರುವ ಭರ್ಗ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ರಕ್ಷಣಾ ಶಕ್ತಿಯು ಜಾಗೃತವಾಗುವುದು.
ಗೋ ಎಂಬುದನ್ನು ಉಚ್ಚರಿಸಿದಾಗ ಗಂಟಲಾಳದಲ್ಲಿರುವ ಗೋಮತಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಬುದ್ಧಿಶಕ್ತಿಯು ಜಾಗೃತವಾಗುವುದು. ದೇ ಎಂಬುದನ್ನು ಉಚ್ಚರಿಸಿದಾಗ ಎಡಭಾಗ ಎದೆಯ ಮಧ್ಯದಲ್ಲಿರುವ ದೇವಿಕಾ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ದಮನ ಶಕ್ತಿಯು ಜಾಗೃತವಾಗುವುದು. ವಾ ಎಂಬುದನ್ನು ಉಚ್ಚರಿಸಿದಾಗ ಬಲಭಾಗ ಎದೆಯ ಮಧ್ಯಭಾಗದಲ್ಲಿರುವ ವಾರಾಹಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ನಿಷ್ಠೆ ಶಕ್ತಿಯು ಜಾಗೃತವಾಗುವುದು. ಸ್ಯ ಎಂಬುದನ್ನು ಉಚ್ಚರಿಸಿದಾಗ ಹೊಟ್ಟೆಯ ಮೇಲ್ಭಾಗ ಕೊನೆಯ ಪಕ್ಕೆಲುಬುಗಳಲ್ಲಿ ಸಿಂಹಿಣಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಧಾರಣಾ ಶಕ್ತಿಯು ಜಾಗೃತವಾಗುವುದು. ಧೀ ಎಂಬುದನ್ನು ಉಚ್ಚರಿಸಿದಾಗ ಎದೆಯ ಗೂಡಿನ ಅಂದರೆ ಪಿತ್ತಜನಕಾಂಗದ ಧ್ಯಾನ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಪ್ರಾಣಶಕ್ತಿಯು ಜಾಗೃತವಾಗುವುದು. ಮಾ ಎಂಬುದನ್ನು ಉಚ್ಚರಿಸಿದಾಗ ಪಕ್ಕೆಲುಬಿನ ಸಂಧಿಯಲ್ಲಿರುವ ಮರ್ಯಾದ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ತಪೋಶಕ್ತಿಯು ಜಾಗೃತವಾಗುವುದು. ಹಿ ಎಂಬುದನ್ನು ಉಚ್ಚರಿಸಿದಾಗ ನಾಭಿಯಲ್ಲಿರುವ ಸ್ಫುಟ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ತಪೋಶಕ್ತಿಯು ಜಾಗೃತವಾಗುವುದು. ಧಿ ಎಂಬುದನ್ನು ಉಚ್ಚರಿಸಿದಾಗ ಬೆನ್ನಿನ ಕೆಳಭಾಗದಲ್ಲಿರುವ ಮೇಧಾ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ದೂರದರ್ಶಿಕ ಶಕ್ತಿಯು ಜಾಗೃತವಾಗುವುದು. ಯೋ ಎಂಬುದನ್ನು ಉಚ್ಚರಿಸಿದಾಗ ಎಡಭುಜದಲ್ಲಿರುವ ಯೋಗಮಾಯ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಅಂತರ್ನಿಹಿತ ಶಕ್ತಿಯು ಜಾಗೃತವಾಗುವುದು. ನಹ ಎಂಬುದನ್ನು ಉಚ್ಚರಿಸಿದಾಗ ಮೊಣಕೈಯಲ್ಲಿರುವ ಧಾರಿಣಿ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಸರಸತಾ ಶಕ್ತಿಯು ಜಾಗೃತವಾಗುವುದು. ಪ್ರ ಎಂಬುದನ್ನು ಉಚ್ಚರಿಸಿದಾಗ ಎಡ ಮೊಣಕೈಯಲ್ಲಿರುವ ಪ್ರಭವ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಆದರ್ಶ ಶಕ್ತಿಯು ಜಾಗೃತವಾಗುವುದು. ಚೋ ಎಂಬುದನ್ನು ಉಚ್ಚರಿಸಿದಾಗ ಬಲ ಮಣಿಕಟ್ಟಿನಲ್ಲಿರುವ ಊಷ್ಮ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಸಾಹಸ ಶಕ್ತಿಯು ಜಾಗೃತವಾಗುವುದು. ದ ಎಂಬುದನ್ನು ಉಚ್ಚರಿಸಿದಾಗ ಬಲ ಅಂಗೈಯಲ್ಲಿರುವ ದೃಶ್ಯ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ವಿವೇಕ ಶಕ್ತಿಯು ಜಾಗೃತವಾಗುವುದು. ಯತ್ ಎಂಬುದನ್ನು ಉಚ್ಚರಿಸಿದಾಗ ಎಡ ಅಂಗೈಯಲ್ಲಿರುವ ನಿರಂಜನ ಎಂಬ ಗ್ರಂಥಿಯಲ್ಲಿ ನಿಬಿಡೀಕೃತವಾದ ಸೇವೆ ಎಂಬ ಶಕ್ತಿಯು ಜಾಗೃತವಾಗುವುದು. ಈ ರೀತಿಯಲ್ಲಿ ಗಾಯತ್ರಿ ಮಂತ್ರದಲ್ಲಿರುವ ಇಪ್ಪತ್ನಾಲ್ಕು ಅಕ್ಷರಗಳಿಗೂ ನಮ್ಮ ಶರೀರದಲ್ಲಿನ ವಿವಿಧ ಭಾಗಗಳಲ್ಲಿನ ಇಪ್ಪತ್ನಾಲ್ಕು ಗ್ರಂಥಿಗಳಿಗೂ ಅಲ್ಲಿ ಕೇಂದ್ರೀಕೃತವಾಗಿರುವ ಇಪ್ಪತ್ನಾಲ್ಕು ರೀತಿಯ ಶಕ್ತಿಗಳಿಗೂ ಸನ್ನಿಹಿತವಾದ ಸಂಬಂಧವಿದೆ. ಒಂಬತ್ತು ಎಂಬ ಸಂಖ್ಯಾ ಬದಲಾವಣೆಗೆ ಒಳಗಾಗಿ ಬ್ರಹ್ಮತತ್ವವನ್ನು ಸೂಚಿಸುತ್ತದೆ. ಎಂಟು ಎಂಬ ಸಂಖ್ಯೆ ಮಾಯಾ ತತ್ವವನ್ನು ಸೂಚಿಸುತ್ತದೆ. ಎಂಟು ಎಂಬ ಸಂಖ್ಯೆ ಮಾಯಾ ಸ್ವರೂಪ. ಇದೇ ಅನುಪಮ ತತ್ವ. ಎಂಟನ್ನು ಒಂದರಿಂದ ಗುಣಿಸಿದಾಗ ಎಂಟು ಬರುತ್ತದೆ. ಎಂಟನ್ನು ಎರಡರಿಂದ ಗುಣಿಸಿದಾಗ ಹದಿನಾರು ಬರುತ್ತದೆ. ಎರಡನ್ನು ಸೇರಿಸಿದರೆ ಅಂದರೆ ಒಂದು ಮತ್ತು ಆರನ್ನು ಸೇರಿಸಿದರೆ ಏಳು ಬರುತ್ತದೆ. ಇದು ಎಂಟಕ್ಕಿಂತ ಕಮ್ಮಿ. ಎಂಟನ್ನು ಮೂರರಿಂದ ಗುಣಿಸಿದರೆ ಇಪ್ಪತ್ತ ನಾಲ್ಕು ಬರುತ್ತದೆ. ಅವೆರಡನ್ನು ಅಂದರೆ ಎರಡು ಮತ್ತು ನಾಲ್ಕನ್ನು ಸೇರಿಸಿದರೆ ಆರು ಬರುತ್ತದೆ. ಇದು ಏಳಕ್ಕಿಂತ ಕಮ್ಮಿ.
ಆದರೆ ಒಂಬತ್ತರ ಸ್ಥಾನದಲ್ಲಿ ಮಾತ್ರ ಒಂಬತ್ತೇ ಬರುವುದು. ಅದು ಆ ಸಂಖ್ಯೆಯ ಮಹತ್ವ. ಈ ರೀತಿಯಲ್ಲಿ ಸೃಷ್ಟಿಯಲ್ಲಿನ ಸಮಸ್ತ ಜೀವರಾಶಿಯಲ್ಲಿನ ಶಕ್ತಿಯನ್ನು ಅಡಗಿಸುವ ತತ್ವ ಜಗನ್ಮಾತೆಗಿದೆ. ಯಾರು ಎಷ್ಟೇ ದೊಡ್ಡವನಾದರೂ ಅವನನ್ನು ಅಡಗಿಸುವ ಶಕ್ತಿ ಮಾಯಾ ಸ್ವರೂಪಕ್ಕಿದೆ. ಶ್ರೀಪಾದ ಶ್ರೀವಲ್ಲಭರು ಗಾಯತ್ರಿ ಮಾತಾಸ್ವರೂಪರು ಕೂಡ. ಅವರೇ ಅನಘಾದೇವಿ ಸಮೇತ ದತ್ತಪ್ರಭುಗಳು. ಅವರನ್ನು ಕಾಯ ವಾಚ ಮನಸ ಆರಾಧಿಸುವವರಿಗೆ ಅವರ ಸಮಸ್ತ ಅಭೀಷ್ಟಗಳು ಸಿದ್ಧಿಸುವವು. ಗಾಯತ್ರಿ ಮಾತೆ ಪ್ರಾತಃ ಕಾಲದಲ್ಲಿ ಹಂಸಾರೂಢಳಾದ ಬ್ರಾಹ್ಮಿ ಶಕ್ತಿ, ಮಧ್ಯಾಹ್ನ ಕಾಲದಲ್ಲಿ ಗರುಡಾರೂಢಳಾದ ವೈಷ್ಣವಿ ಶಕ್ತಿ, ಸಾಯಂಕಾಲದಲ್ಲಿ ವೃಷಭರೂಢಳಾದ ಶಾಂಭವಿ ಶಕ್ತಿ ಆಗಿರುವಳು. ಗಾಯತ್ರಿ ಮಂತ್ರಾಧಿಷ್ಠಾನ ದೇವತೆ ಸವಿತಾ ದೇವತೆ. ತ್ರೇತಾಯುಗದಲ್ಲಿ ಪೇಠಿಕಾಪುರದಲ್ಲಿ ಭಾರದ್ವಾಜ ಮಹರ್ಷಿ ಸವಿತ್ರ ಕಾಠಕ ಯಜ್ಞ ಮಾಡಿದ ಫಲವಾಗಿ ಶ್ರೀಪಾದ ಶ್ರೀವಲ್ಲಭರು ಪೀಠಿಕಾಪುರದಲ್ಲಿ ಅವತರಿಸಿದರು. ಆ ದಿನ ರಾತ್ರಿ ಅಲ್ಲೇ ಉಳಿದ ಶಂಕರ ಭಟ್ಟನು ಮಾರನೇ ದಿನ ಆನಂದ ಶರ್ಮನಿಂದ ಅಪ್ಪಣೆ ಪಡೆದು ಕುರುವಪುರದತ್ತ ಪ್ರಯ ಮಾರ್ಗ ಕ್ರಮಿಸುವನು. ದಾರಿಯಲ್ಲಿ ಮುಂತಕಲ್ಲು ಸೇರಿದನು. ಅಲ್ಲಿಂದ ಸ್ವಲ್ಪ ಮುಂದೆ ಸಾಗಲು ಅಲ್ಲೊಂದು ಆಶ್ರಮ ಕಂಡಿತು. ಶಂಕರ ಭಟ್ಟನು ಅಲ್ಲಿ ಯಾವುದೋ ಆಶ್ರಮವಿದ್ದಂತಿದೆ, ಸ್ವಲ್ಪ ವಿಶ್ರಮಿಸಿಕೊಂಡು ಮುಂದೆ ಸಾಗೋಣವೆಂದು ಆ ಆಶ್ರಮದತ್ತ ಸಾಗಲು ಒಳಗಿನಿಂದಲೇ ದತ್ತದಾಸುವು ಬರಬೇಕು ಶಂಕರ ಭಟ್ಟರೇ, ಬರಬೇಕು ಎಂದು ಶಂಕರ ಭಟ್ಟನಿಗೆ ಸ್ವಾಗತಿಸಿ ಹಣ್ಣು ಹಂಪಲು ಕೊಟ್ಟು ಸತ್ಕರಿಸುವನು. ದತ್ತ ದಾಸುವಿಗೆ ತನ್ನ ಬಗ್ಗೆ ಯಾವುದೇ ರೀತಿಯ ಪರಿಚಯವಿಲ್ಲದೆ ತನ್ನ ಹೆಸರು ಹೇಳಿ ಕರೆಯುತ್ತಿರುವುದು ಕಂಡು ಆಶ್ಚರ್ಯವಾಗುವುದು. ಏನೇ ಆಗಲಿ ತನ್ನ ಹಸಿವನ್ನು ಹಿಂಗಿಸಿಕೊಳ್ಳಲು ಶಂಕರ ಭಟ್ಟನು ದತ್ತದಾಸುವು ನೀಡಿದ ರುಚಿಕರವಾದ ಹಣ್ಣು ಹಂಪಲುಗಳನ್ನು ತಿಂದು ತನ್ನ ಹಸಿವು ಹಿಂಗಿಸಿಕೊಂಡನು. ನಂತರ ದತ್ತದಾಸುವಿನಿಂದ ಶ್ರೀಪಾದ ಶ್ರೀವಲ್ಲಭರ ಕುರಿತು ಸವಿಸ್ತಾರವಾಗಿ ಆಲಿಸಿ ಅಲ್ಲಿಂದ ದಾರಿಯಲ್ಲಿ ಸಾಗುವಾಗ ಬಂಗಾರಪ್ಪ ಹಾಗೂ ಸುಂದರ ಶರ್ಮರಿಂದ ಶ್ರೀಪಾದ ಶ್ರೀವಲ್ಲಭರ ಕುರಿತಾಗಿ ಮತ್ತಷ್ಟು ವಿಷಯಗಳನ್ನು ಗ್ರಹಿಸಿದನು. ಅವರು ಶಂಕರ ಭಟ್ಟನನ್ನು ಕುರಿತು ಹೀಗೆ ಹೇಳಿದರು: ಮಗು, ಪರಿಶುದ್ಧತಾ ಕ್ರಮ ಕ್ರಮದ ಮಾನವ ಶರೀರದಲ್ಲಿ ಹನ್ನೆರಡು ದೆಸೆಗಳಿವೆ. ಶ್ರೀರಾಮನ ಶರೀರವು ಹನ್ನೆರಡನೇ ದೆಸೆಗೆ ಸೇರಿದ್ದು, ಶ್ರೀ ದತ್ತನ ಶರೀರ ಹನ್ನೆರಡನೇ ದೆಸೆಗೂ ಅತೀತವಾದದ್ದಾಗಿದೆ. ಆದ್ದರಿಂದ ದತ್ತಾವತಾರಿಯಾದ ಶ್ರೀಪಾದರಲ್ಲಿ ಅನಂತ ಶಕ್ತಿ, ಅನಂತ ಜ್ಞಾನ, ಅನಂತ ವ್ಯಾಪಕತ್ವವು ಸಹಜ ಸಿದ್ಧವಾಗಿರುವುದು. ಶಂಕರ, ಶ್ರೀಪಾದರು ಹಿಂದೆಯೇ ನಮ್ಮನ್ನು ಕುರಿತು ನನ್ನ ಚರಿತೆಯನ್ನು ಶಂಕರ ಭಟ್ಟನು ಬರೆಯುತ್ತಾನೆ, ಅವನು ನಿಮಗೆ ದರ್ಶನವಾದ ಮೇಲೆ ನಿಮ್ಮ ಸಮಸ್ಯೆಯು ಪರಿಹಾರವಾಗುತ್ತದೆ ಎಂದು ಹೇಳಿದ್ದರು. ಹೀಗೆ ಹೇಳಿದಾಗ ಶಂಕರ ಭಟ್ಟನಿಗೆ ಶ್ರೀಪಾದರ ಮೇಲೆ ಮತ್ತೆ ಹೆಚ್ಚಿನ ಭಕ್ತಿ ಮೂಡುತ್ತದೆ. ಅಲ್ಲದೆ ಯಾವಾಗ ಕುರುವಪುರವನ್ನು ಸೇರುತ್ತೇನೋ, ಯಾವಾಗ ಶ್ರೀಚರಣವನ್ನು ಸ್ಪರ್ಶಿಸುತ್ತೇನೋ ಎಂದು ಮತ್ತೆ ಮತ್ತೆ ಕಾತರಿಸುತ್ತಾನೆ.
ನಂತರ ದತ್ತದಾಸುವಿನಿಂದ ನಿರೂಪವನ್ನು ಹೊಂದಿದ ಶಂಕರ ಭಟ್ಟನು ಶ್ರೀಪಾದರ ನಾಮಸ್ಮರಣೆಯನ್ನು ಮಾಡುತ್ತಾ ದಾರಿಯಲ್ಲಿ ಹೋಗುತ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಒಂದು ತೆಂಗಿನ ತೋಟ ಕಾಣಲು ಅಲ್ಲಿ ನೂಲಿನ ಮಂಚದ ಮೇಲೆ ವಿಶ್ರಮಿಸುತ್ತಿರುವ ರೈತಾಪಿಯೊಬ್ಬನು ಶಂಕರ ಭಟ್ಟನನ್ನು ಕಂಡು, ಸ್ವಾಮಿ, ಸ್ವಲ್ಪ ವಿಶ್ರಮಿಸಿಕೊಂಡು ಎಳನೀರು ಕುಡಿದು ಇಲ್ಲಿಂದ ಮುಂದೆ ಹೋಗಿರಿ ಎಂದು ಕರೆಯಲು ಶಂಕರ ಭಟ್ಟನು ಅಲ್ಲಿಗೆ ಹೋದನು. ಎಳನೀರು ಕುಡಿದಾದ ಮೇಲೆ ಶಂಕರ ಭಟ್ಟನು ಶ್ರೀಪಾದರ ದರ್ಶನಕ್ಕೆ ದರ್ಶನಕ್ಕಾಗಿ ಹೋಗುತ್ತಿರುವುದು ತಿಳಿದ ಆ ರೈತಾಪಿಯು ಸಂತಸಗೊಂಡು, ಅಯ್ಯ, ನಾನು ಶ್ರೀಮನ್ನಾರಾಯಣ ಎಂಬನಾಗಿದ್ದು ಶ್ರೀಮನ್ನಾರಾಯಣ ಎಂಬುವನಾಗಿದ್ದು ನಮ್ಮ ಮನೆತನದ ಹೆಸರು ಮಲ್ಲಾದಿ, ನಮ್ಮ ಊರು ಮಲ್ಯಾದ್ರಿಪುರ, ಬಾಪನ್ನಾರ್ಯರ ಸ್ವಗ್ರಾಮವೂ ಕೂಡ ಮಲ್ಯಾದ್ರಿಪುರವೇ ಆಗಿತ್ತು. ಅವರು ಬ್ರಾಹ್ಮಣರು, ನಾವು ರೈತಾಪಿಗಳು. ಅವರ ಕುಟುಂಬಕ್ಕೂ ನಮಗೂ ಹತ್ತಿರದ ನಂಟು. ಅವರ ಅವರು ಮುಂದೆ ಪೀಠಿಕಾಪುರಕ್ಕೆ ವಲಸೆ ಹೋದರು. ಅಲ್ಲಿ ಅವರ ಮಗಳಾದ ಸುಮತಿಗೆ ಅಪ್ಪಲರಾಜ ಶರ್ಮರಿಗೆ ಕೊಟ್ಟು ವಿವಾಹ ಮಾಡಲಾಗಿ ಮುಂದೆ ಸಾಕ್ಷಾತ್ ದತ್ತಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರು ಅವರ ಮಗನಾಗಿ ಜನಿಸಲು ನಾನು ಒಂದು ಸಲ ಅವರ ಮನೆಗೆ ಹೋಗಿದ್ದೆ. ಆಗ ಶ್ರೀಪಾದರು ಎಂಟು ವರ್ಷದವರಾಗಿರಬಹುದು. ನನ್ನನ್ನು ಬಾಪನ್ನಾರ್ಯರು ಆ ದಿನ ಬಹಳ ಪ್ರೀತಿಯಿಂದ ಸ್ವಾಗತಿಸಲು ನಾಲ್ಕಾರು ದಿನ ಅಲ್ಲೇ ಇದ್ದುಕೊಂಡು ನನಗೆ ಏನಾದರೂ ಕಾಯಕ ಕೊಡಲು ಕೇಳಿಕೊಳ್ಳಲು ಅಲ್ಲೇ ಇರುವ ಶ್ರೀಪಾದರು ನನಗೆ ಹಿಡಿ ಮಣ್ಣನ್ನು ಕೊಟ್ಟು, ನೀನು ಇಲ್ಲಿಂದ ಪಶ್ಚಿಮದತ್ತ ಪ್ರಯಾಣಿಸು, ನಿನಗೆ ಒಳ್ಳೆಯದಾಗುತ್ತದೆ ಎನ್ನಲು ನಾನು ಹಾಗೆ ಮಾಡಿದೆ. ಅಯ್ಯ, ಇದೆಲ್ಲ ಅವರ ಕೃಪೆಯಿಂದಲೇ ದೊರಕಿದೆ ಎಂದು ತನ್ನ ತೋಟವನ್ನು ತೋರಿಸುವನು. ಸ್ವಲ್ಪ ಹೊತ್ತಿನ ನಂತರ ಅವನಿಂದ ನಿರೂಪ ಪಡೆದ ಶಂಕರ ಭಟ್ಟನು ಮತ್ತೆ ಕುರುವಪುರದತ್ತ ಆತುರಾತುರದಲ್ಲಿ ಸಾಗಿದನು. ಎಲ್ಲವೂ ಶ್ರೀಪಾದರ ಲೀಲೆಯಂತೆ ಜರುಗುತ್ತದೆ. ಅವರಿಗೆ ಅವರೇ ಸಾಟಿ. ಶಂಕರ ಭಟ್ಟನು ಮಾರ್ಗಸ್ಥನಾಗಲು ದಾರಿಯಲ್ಲಿ ಸ್ತ್ರೀಯೊಬ್ಬಳು ತಲೆಕೆದರಿಕೊಂಡು ಗಾಬರಿಯಿಂದ ಓಡುತ್ತಾ ಶಂಕರ ಭಟ್ಟನೆಡೆಗೆ ಬರಲು ಶಂಕರ ಭಟ್ಟನು ಗಾಬರಿಯಾಗುವನು. ಆ ಸ್ತ್ರೀಯು ಬಂದವಳೇ ಶಂಕರ ಭಟ್ಟನ ಪಾದದ ಮೇಲೆ ಬಿದ್ದುಕೊಂಡು ಅಳುತ್ತಾ ನನ್ನನ್ನು ಕಾಪಾಡಿ ಎನ್ನಲು ಅವಳ ಹಿಂದೆ ಇಬ್ಬರು ಗಂಡಸರು ದೊಣ್ಣೆ ಹಿಡಿದು ಬರುವರು. ಇದನ್ನೆಲ್ಲ ಕಂಡು ಶಂಕರ ಭಟ್ಟನು ಗಾಬರಿಯಾಗುವನು. ಆದರೂ ಅವನ ಬಾಯಿಯಿಂದ ಅವಳನ್ನು ಕುರಿತು, ಅಮ್ಮ, ನೀನು ಹೆದರಬೇಕಾದ ಅಗತ್ಯವಿಲ್ಲ ಎಂದು ನುಡಿಯಲು ಆ ಇಬ್ಬರು ಗಂಡಸರು, ಏ, ನಮ್ಮ ಪ್ರಯತ್ನಕ್ಕೆ ಅಡ್ಡ ಬಂದರೆ ನಿನ್ನ ಗತಿ ಚೆನ್ನಾಗಿಲ್ಲ ಎಂದು ಹೆದರಿಸುತ್ತಾರೆ. ಆಗ ಶಂಕರ ಭಟ್ಟನಲ್ಲಿ ಯಾವುದೋ ಒಂದು ಶಕ್ತಿ ಪ್ರವೇಶಿಸಿದಂತಾಗಿ ಅವನ ಬಾಯಿಯಿಂದ ಅಪ್ರಯತ್ನವಾಗಿ ಮಾತುಗಳು ಹೊರಬಿದ್ದು ಅವರನ್ನು ಕುರಿತು, ಏ ದುರಾಚಾರಿಗಳೇ, ಬ್ರಾಹ್ಮಣ ಜನ್ಮವೆತ್ತಿ ನಾಚಿಕೆಯಿಲ್ಲದೆ ನಿನ್ನೆ ರಾತ್ರಿ ಹಸುವನ್ನು ಕೊಂದು ಆ ಮಾಂಸವನ್ನು ತಿಂದು ಮತ್ತೆ ಹೆಂಡ ಕುಡಿದು ದುರಾಚಾರಿಗಳಾದ ನೀವು ನಿರಪರಾಧಿಯಾದ ಈ ಸ್ತ್ರೀಯನ್ನು ವಧಿಸಲು ಹೊರಟಿರುವಿರಾ? ಬನ್ನಿ, ನಾನು ಎಲ್ಲದಕ್ಕೂ ಸಿದ್ಧವಾಗಿದ್ದೇನೆ ಎನ್ನಲು ಅವರಿಬ್ಬರೂ ಗಾಬರಿಯಾದರು. ತಕ್ಷಣವೇ ಇವರ್ಯಾರೋ ಮಹಾತ್ಮರೆಂದು ಅರಿತ ಅವರು ಶಂಕರ ಭಟ್ಟನ ಕಾಲಿಗೆರಗಿ ಕ್ಷಮೆಯಾಚಿಸಿ, ತಾವು ಹೇಳಿದುದೆಲ್ಲವೂ ಸತ್ಯವಾಗಿಯೇ ಇದೆ. ನಾವು ಬ್ರಾಹ್ಮಣರಾಗಿ ಹುಟ್ಟಿದ್ದರೂ ನೀಚ ಮಾರ್ಗ ಹಿಡಿದಿದ್ದೇವೆ, ನಮಗೆ ಸನ್ಮಾರ್ಗದ ದಾರಿ ತೋರಿರೆಂದು ಶಂಕರ ಭಟ್ಟನಲ್ಲಿ ಅಂಗಲಾಚುವರು. ಆಗ ಶಂಕರ ಭಟ್ಟನು ಅವರನ್ನು ಕುರಿತು, ನಿಮಗಿರುವುದು ಒಂದೇ ಒಂದು ಮಾರ್ಗ, ಅದೇನೆಂದರೆ ಕಲಿಯುಗದಲ್ಲಿ ಸಾಕ್ಷಾತ್ ದತ್ತಾತ್ರೇಯರೇ ಶ್ರೀಪಾದ ಶ್ರೀವಲ್ಲಭರಾಗಿ ಪ್ರಸ್ತುತ ಕುರಗಡ್ಡೆಯಲ್ಲಿ ವಾಸವಾಗಿದ್ದಾರೆ. ಅವರೇ ನಿಮಗೆ ಮಾರ್ಗ ತೋರಬಹುದು ಎನ್ನುವರು. ಅಷ್ಟರಲ್ಲಿ ಆ ಸ್ತ್ರೀಯು ತನ್ನ ಕಥೆಯನ್ನು ಹೇಳಿಕೊಳ್ಳ ಹತ್ತಿದಳು. ಎಂತೆಂದರೆ, ಸ್ವಾಮಿ, ನನ್ನನ್ನು ಈ ಪಾಪಿಗಳ ಹಿಡಿತದಿಂದ ಕಾಪಾಡಿದ್ದೀರಿ. ನಾನೋರ್ವ ಬ್ರಾಹ್ಮಣ ಸ್ತ್ರೀಯಳು. ನನ್ನ ಗಂಡ ನಪುಂಸಕನಿದ್ದರೂ ನನಗೆ ಮಕ್ಕಳಾಗಲಿಲ್ಲವೆಂದು ಪೀಡಿಸುತ್ತಿದ್ದರು. ಕೊನೆಗೊಂದು ದಿನ ಹೊಡೆದು ಬಡೆದು ಮನೆಯ ಹೊರಗೆ ಮನೆಯಿಂದ ಹೊರಗೆ ಹಾಕಲು ಯಾರೂ ದಿಕ್ಕಿಲ್ಲದೆ ದಾರಿ ಕಾಣದೆ ನಾನು ಕಾಡು ಸೇರಿದೆ. ಹೀಗೆ ಕಾಡು ಮೇಡುಗಳಲ್ಲಿ ಅಲೆಯುತ್ತಿದ್ದಾಗ ಈ ಕಾಮುಕರು ನನ್ನನ್ನು ಬೆನ್ನಟ್ಟಿದರು. ಜೀವದ ಹಂಗು ತೊರೆದು ಓಡುತ್ತಿದ್ದಾಗ ತಮ್ಮ ದರ್ಶನವಾಗಿತು ಎಂದಾಗ ಶಂಕರ ಭಟ್ಟನು ಎಲ್ಲರನ್ನೂ ಕಾಪಾಡುವ ಆ ಜಗದ್ರಕ್ಷಕನಾದ ಶ್ರೀಪಾದ ಶ್ರೀವಲ್ಲಭರಿರುವಲ್ಲಿಗೆ ಶ್ರೀಚರಣರ ಗಾನ ಹಾಡುತ್ತಾ ಅವರೆಲ್ಲರೊಂದಿಗೆ ಮಾರ್ಗಸ್ಥನಾದನು. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ, ತ್ರಿಮೂರ್ತಿ ರೂಪ ಲೋಕರಕ್ಷಕ ಬಂದಿಹೆ ಭವಭಯ ನಿವಾರಕ, ಆದಿನಾಥ ಶ್ರೀ ಹೇ ಅವಧೂತ ದಿಗಂಬರ ರಾಯ ಶ್ರೀ ಗುರುದತ್ತ ಸುಮತಿ ಅಪ್ಪಲ ರಾಜ ಶರ್ಮರಿಗೆ ಮಗುವಾಗಿ ಜನಿಸಿದೆ ನಿಜ ಸತ್ಯ. ಪೀಠಿಕಾಪುರದಲ್ಲಿ ನೀಲೆ ಅನಂತ ಮನೆಯನ್ನು ತೊರೆದಿಹೆ ಹೇ ನಾಥ. ಕಾಶಿಗೆ ಹೋಗಿ ಮಹಿಮೆಯ ತೋರಿದೆ, ಸಾಧು ಸಂತರಿಗೆ ದೀಕ್ಷೆಯ ನೀಡಿದೆ, ಹಿಮಾಲಯದಲ್ಲಿ ಹನುಮಗೆ ಕಂಡೆ, ಶಿರಡಿಗೆ ಬರ ಹೇಳಿ ನೀ ಹೊರಟೆ, ಗೋಕರ್ಣದಲ್ಲಿ ಗುಪ್ತದಿ ಉಳಿದೆ, ಸ್ಥಳದ ಮಹಿಮೆಯನ್ನು ಹೆಚ್ಚಿಸಿದೆ, ಕೃಷ್ಣಾ ತಟದಲ್ಲಿ ಪವಿತ್ರ ಕ್ಷೇತ್ರ ಕುರುವಾಪುರದಲ್ಲಿ ಅನುದಿನ ಕಂಡೆ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ಹೀಗೆ ಒಂದು ಭಜನೆ ಮೇಳದಂತೆ ಕಾಣಿಸುತ್ತಿದ್ದ ಆ ನಾಲ್ವರು ಕುರುವಪುರದತ್ತ ಸಾಗುತ್ತಿದ್ದಾಗ ದಾರಿಯಲ್ಲಿ ನಾಮಾನಂದರ ಆಶ್ರಮವು ಕಂಡು ಎಲ್ಲರೂ ಅಲ್ಲಿಗೆ ತೆರಳಿದರು. ನಾಮಾನಂದರೊಂದಿಗೆ ಆ ರಾತ್ರಿ ಇವರೆಲ್ಲರೂ ಶ್ರೀಪಾದ ಶ್ರೀವಲ್ಲಭರ ಸಂಕೀರ್ತನದಲ್ಲಿ ಕಳೆದರು. ಮಾರನೇ ದಿನ ಬೆಳಗ್ಗೆ ಎಲ್ಲರೂ ಕುರುಗಡ್ಡೆಗೆ ಹೊರಡುವ ಯೋಚನೆಯಲ್ಲಿದ್ದರು. ಅಷ್ಟರಲ್ಲಿ ಒಂದು ಎತ್ತಿನ ಗಾಡಿಯು ಆಶ್ರಮಕ್ಕೆ ಬರಲು ಅದರಲ್ಲಿರುವ ಸುಶೀಲ ಬ್ರಾಹ್ಮಣ ಸ್ತ್ರೀಯ ಗಂಡ, ಅತ್ತೆ ಮಾವಂದಿರುಗಳು ಅಲ್ಲಿಗೆ ಬಂದು ಅವರೆಲ್ಲರೂ ಬಂಡಿಯಿಂದ ಕೆಳಗಿಳಿದು ನಾಮಾನಂದರಿಗೂ ಶಂಕರಭಟ್ಟನಿಗೂ ನಮಿಸಿ, ನನ್ನ ಮಗನ ನಪುಂಸಕತ್ವವು ಹೋಗಿದೆ, ಈಗ ಈ ಸುಶೀಲೆಯನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇವೆ ಎಂದು ಪ್ರಾರ್ಥಿಸುವರು. ಆಗ ಶಂಕರ ಭಟ್ಟ ಹಾಗೂ ನಾಮಾನಂದರೀರ್ವರು ಅವರನ್ನು ಸುಖವಾಗಿ ಬಾಳಿರೆಂದು ಹರಸಿ ಸುಶೀಲೆಯೊಂದಿಗೆ ಅವರೆಲ್ಲರನ್ನೂ ಬೀಳ್ಕೊಟ್ಟು, ಇದೆಲ್ಲಕ್ಕೂ ಶ್ರೀಪಾದರ ಕೃಪೆಯೆಂದು, ಇವೆಲ್ಲವೂ ಶ್ರೀಪಾದರ ಕೃಪೆಯೇ ಎಂದು ಶ್ರೀಚರಣರ ಮಹಿಮೆಯನ್ನು ಕೊಂಡಾಡಿದರು. ನಂತರ ಶಂಕರ ಭಟ್ಟನು ತನ್ನೊಂದಿಗಿದ್ದ ಈರ್ವರು ಬ್ರಾಹ್ಮಣರೊಂದಿಗೆ ಕುರುಗೆಡ್ಡೆ ಅಥವಾ ಕುರುವಪುರಕ್ಕೆ ಬಂದು ಸೇರಿದನು.
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಮಹಾರಾಜಾಧಿರಾಜ ಚತುರ್ದಶ ಭುವನಕ್ಕೆ ಸಾರ್ವಭೌಮ ಸಾಕ್ಷಾತ್ ದತ್ತಾವತಾರಿ ಲೀಲಾಮೂರ್ತಿಯಾದ ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಯವರು ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ತೀರಕ್ಕೆ ಬರಲು ಅವರ ದಿವ್ಯವಾದ ಮಂಗಳ ಮೂರ್ತಿಯಿಂದ ದಿವ್ಯ ಕಾಂತಿಯು ಹೊರಸೂಸುತ್ತಿತ್ತು. ಅವರ ಪ್ರೇಮಳ ಕಣ್ಣುಗಳಿಂದ ಕರುಣಾ ಮನೋಭಾವನೆಯು ಹರಿಹರಿದು ಬರುತ್ತಿತ್ತು. ಶಂಕರ ಭಟ್ಟನು ಶ್ರೀಚರಣಗಳನ್ನು ಸ್ಪರ್ಶಿಸುತ್ತಿದ್ದ ಹಾಗೆ ಶ್ರೀಪಾದರು ಅವರ ಕಮಂಡಲದಲ್ಲಿನ ತೀರ್ಥವನ್ನು ಅವನ ಮೇಲೆ ಪ್ರೋಕ್ಷಣೆ ಮಾಡುವರು. ಆಗ ಶಂಕರ ಭಟ್ಟನು ಆ ದಿವ್ಯ ಮೂರ್ತಿಯನ್ನು ಕಂಡು ಮಂತ್ರಮುಗ್ಧನಾಗಲು ಶ್ರೀಪಾದರು, ಮಗು ಶಂಕರ ಭಟ್ಟ, ನಿನ್ನ ಮೇಲಿರುವ ಅತಿಶಯವಾದ ಪ್ರೇಮದಿಂದ ನಿನ್ನನ್ನು ಇಲ್ಲಿಗೆ ಕರೆಯಿಸಿದೆ ಎಂದು ಮುಗುಳ್ನಗೆ ಬೀರುತ್ತಾ ಶ್ರೀಚರಣರು ವರದಹಸ್ತವನ್ನು ಶಂಕರ ಭಟ್ಟನ ತಲೆಯ ಮೇಲಿರಿಸುವರು. ಆಗ ಅವನಲ್ಲಿರುವ ಕುಂಡಲಿನಿ ಶಕ್ತಿಯು ಜಾಗೃತವಾಗಿ ಕಣ್ಣುಗಳು ತಂತಾನೇ ಮುಚ್ಚಿಕೊಳ್ಳಲು ನಾಡಿ ಬಡಿತವು ನಿಂತು ಹೋಗುವುದು. ಮನಸ್ಸು ನಿರ್ವಿಕಾರವಾಗಿ ನಿಶ್ಚಲತೆಯನ್ನು ಹೊಂದುವುದು. ಅವನ ಹೃದಯದಲ್ಲಿನ ಚೈತನ್ಯವು ವಿಶ್ವದ ಅನಂತ ಚೈತನ್ಯದಲ್ಲಿ ಲೀನವಾಗುವುದು. ಒಂದೊಂದು ಕ್ಷಣವೂ ಆನಂದಮಯ. ಅವನಲ್ಲಿ ಈಗ ನಾನು ಎಂಬ ಭಾವವಡಗಿ ಅವ್ಯಕ್ತವಾದ ದಿವ್ಯಾನಂದದಲ್ಲಿ ತಲ್ಲೀನನಾಗಿದ್ದ. ಅವನಿಗೆ ಚಿತ್ರ ವಿಚಿತ್ರವಾದ ಅನುಭವಗಳು ಮೂಡತೊಡಗಿದವು. ಶ್ರೀಪಾದರು ಮತ್ತೆ ಕಮಂಡಲದಲ್ಲಿರುವ ನೀರನ್ನು ಪ್ರೋಕ್ಷಿಸಿದಾಗಲೇ ಶಂಕರ ಭಟ್ಟನು ಮತ್ತೆ ವಾಸ್ತವಕ್ಕೆ ಬರುವನು. ಶ್ರೀಚರಣರು ಅವನತ್ತ ನೋಡಿ ಮಂದಹಾಸ ಬೀರಿದರು. ಮತ್ತೆ ಶ್ರೀಪಾದರು ಶಂಕರ ಭಟ್ಟನನ್ನು ಕುರಿತು, ಈ ಈರ್ವರು ಆಗಂತುಕರು ಯಾರು ಎಂದು ಪ್ರಶ್ನಿಸಲು ಶಂಕರ ಭಟ್ಟನು, ಪ್ರಭು, ಶ್ರೀಚರಣರ ದರ್ಶನಾರ್ಥಿಗಳಾಗಿ ಬಂದಿರುವ ಇಬ್ಬರು ಕೂಡ ಬ್ರಾಹ್ಮಣರೇ ಎಂದು ಹೇಳುವನು. ಅದಕ್ಕೆ ಶ್ರೀಪಾದರು, ಮಗು, ಅವರು ಬ್ರಾಹ್ಮಣರಂತೆ ಕಾಣುತ್ತಿಲ್ಲವಲ್ಲ, ಗೋಮಾಂಸ ಭಕ್ಷಿಸುವ ಮ್ಲೇಚ್ಛರಂತೆ ಕಾಣಿಸುವರು ಎನ್ನಲು ಅದನ್ನು ಕೇಳಿಸಿಕೊಂಡ ಅವರಿಬ್ಬರು, ಸ್ವಾಮಿ, ನಾವು ಮಹಾಪಾಪಿಗಳು. ಇಲ್ಲಿಯವರೆಗೆ ನಾವು ಅನೇಕ ಗೋವುಗಳನ್ನು ವಧಿಸಿ ಅದರ ಮಾಂಸವನ್ನು ಭಕ್ಷಿಸಿ ಮದಿರ ಪಾನಮತ್ತರಾಗಿ ಹೇರಳವಾಗಿ ಹೇಸಿ ಕಾರ್ಯಗಳನ್ನು ಮಾಡಿದ್ದೇವೆ. ಹೇ ಮಹಾತ್ಮರೇ, ನಮ್ಮನ್ನು ಕ್ಷಮಿಸಿ ಉದ್ಧರಿಸಿರಿ ಎಂದು ನಡುಗುತ್ತಾ ದೂರದಿಂದಲೇ ಪ್ರಾರ್ಥಿಸುವರು. ಶ್ರೀಚರಣರು ದುರುದುರನೆ ನೋಡುತ್ತಾ, ದುರಾತ್ಮರೇ, ಗೋವಿನಲ್ಲಿ ಸಕಲ ದೇವತೆಗಳು ಇರುವರು. ಗೋವಿಲ್ಲದ ಗ್ರಹವು ಸ್ಮಶಾನಕ್ಕೆ ಸಮಾನ. ಶ್ರದ್ಧೆಯಿಂದ ಗೋಸೇವೆ ಮಾಡುವವರು ನನಗೆ ಬಹು ಪ್ರಿಯರು. ಬ್ರಾಹ್ಮಣ ಜನ್ಮವೆತ್ತಿ ಗೋಮಾಂಸವನ್ನು ಭಕ್ಷಿಸುವವರು ಯಾವತ್ತೂ ಶಿಕ್ಷಾರ್ಹರು. ಯಜ್ಞ ಯಾಗಾದಿಗಳಲ್ಲಿ ಮೇಕೆಯನ್ನು ಬಲಿ ಕೊಡಬಾರದು. ಒಟ್ಟಾರೆಯಾಗಿ ಪ್ರಾಣಿ ಬಲಿಯು ಮಹಾಪಾಪವಾಗುವುದು. ಒಂದು ವೇಳೆ ಅವುಗಳನ್ನು ಬಲಿಕೊಟ್ಟರೆ ಅವುಗಳು ಮುಂದಿನ ಜನ್ಮದಲ್ಲಿ ತಮಗೆ ಬಲಿಕೊಟ್ಟವರನ್ನು ಕಾಡದೆ ಬಿಡಲಾರವು. ಅದರಲ್ಲಿಯೂ ಗೋಹಿಂಸೆಯನ್ನು ಮಹಾಪಾಪವೆಂದು ನಿರ್ಧರಿಸಲಾಗಿದೆ. ಧರ್ಮಸಾರದನ್ವಯ ಕಲಿಯುಗದಲ್ಲಿ ಗೋಹತ್ಯೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಆದರೂ ನಿಮ್ಮ ಪಿತೃದೇವತೆಗಳ ಪುಣ್ಯ ಬಲದಿಂದ ನಿಮಗೆ ನನ್ನ ದರ್ಶನವಾಗಿದೆಯಷ್ಟೇ. ಆದರೆ ನನ್ನ ಪಾದ ಸ್ಪರ್ಶ ಮಾಡಕೂಡದು. ಏಕೆಂದರೆ ನಿಮ್ಮಿಂದ ಸಾಯಿಸಲ್ಪಟ್ಟ ಗೋವುಗಳು ಜನ್ಮಾಂತರದಲ್ಲಿ ನಿಮ್ಮನ್ನು ಅನೇಕ ರೀತಿಯಲ್ಲಿ ಹಿಂಸಿಸಿದ ನಂತರ ಹಲವಾರು ಶತಮಾನದಲ್ಲಿ ನೀವು ಬಡೇ ಬಾಬಾ ಹಾಗೂ ಅಬ್ದುಲ್ಲಾ ಬಾಬಾರಾಗಿ ಹುಟ್ಟುವಿರಿ. ಆಗ ನನ್ನದೇ ಸಂಪೂರ್ಣ ಜಗದ್ಗುರು ಅವತಾರವಾದ ಸಾಯಿಬಾಬಾ ಅಥವಾ ಸಾಯಿನಾಥ ಎಂಬ ಹೆಸರಿನ ವಿಲಕ್ಷಣ ಅವತಾರದಿಂದ ನೀವು ನನ್ನಿಂದ ಉದ್ಧರಿಸಲ್ಪಡುವಿರಿ. ಮರಾಠ ದೇಶದಲ್ಲಿ ಶೀಲಧಿ ಎಂಬ ಗ್ರಾಮವಿದೆ. ಅದು ಕಾಲಾಂತರದಲ್ಲಿ ಸಿದ್ಧಕ್ಷೇತ್ರವಾಗುವುದು. ಅಲ್ಲೇ ನಿಮಗೆ ಸಾಯಿಬಾಬಾ ಸಿಗುವನು. ನೀವೀಗ ಇಲ್ಲಿಂದ ಹೊರಡಿರಿ. ಮ್ಲೇಚ್ಛ ವನಿತೆಯನ್ನು ವಿವಾಹ ಮಾಡಿಕೊಂಡು ಮ್ಲೇಚ್ಛ ಧರ್ಮವನ್ನು ಅನುಸರಿಸಿರಿ ಎನ್ನಲು ಅವರೀರ್ವರು ಮರುಮಾತಾಡದೆ ಅಲ್ಲಿಂದ ಕಾಲು ಕೇಳುವರು. ಇದೆಲ್ಲವನ್ನು ಕಂಡ ಶಂಕರ ಭಟ್ಟನು ಕಕ್ಕಾವಿಕ್ಕಿಯಾಗುವನು. ಅನಂತರ ಶಂಕರ ಭಟ್ಟನು ಅಂದಿನಿಂದ ಶ್ರೀಪಾದ ಶ್ರೀವಲ್ಲಭರ ಭಕ್ತಿಯಲ್ಲಿ ತಲ್ಲೀನನಾದನು. ಯಾವಾಗಲೂ ಗುರು ಭಜನೆ ಕೀರ್ತನೆಯಲ್ಲೇ ಕಾಲಕಳೆಯ ಹತ್ತಿದನು. ಕುರುಗಡ್ಡೆಗೆ ದಿನಾಲೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬಂದು ಶ್ರೀಚರಣರಿಂದ ತಮ್ಮ ತಮ್ಮ ಮನೋಕಾಮನೆಗಳನ್ನು ಪೂರೈಸಿಕೊಂಡು ಹೋಗುತ್ತಿದ್ದರು. ಅಷ್ಟರಲ್ಲಾಗಲೇ ಶ್ರೀಪಾದರ ಕೀರ್ತಿಯು ದಶದಿಕ್ಕುಗಳಿಗೂ ಪಸರಿಸಿತ್ತು. ಅವರಲ್ಲಿ ಬರುವವರಿಗೆ ಯಾವುದೇ ರೀತಿಯ ಜಾತಿ ಮತದ ಭೇದ ಭಾವವಾಗಲಿ ಮೇಲು ಕೀಳೆಂಬ ಭಾವವಾಗಲಿ ಇರಲಿಲ್ಲ. ಕಲ್ಮಶ ಭಾವದವರು ಎಂದೂ ಕೂಡ ಕುರುಗಡ್ಡೆಯನ್ನು ಸ್ಪರ್ಶಿಸುತ್ತಿದ್ದಿಲ್ಲ. ಕ್ಷಣ ಕ್ಷಣಕ್ಕೂ ಲೀಲಾವಿಹಾರಿಯಾದ ಶ್ರೀಪಾದ ಯತಿಗಳು ಸಕಲ ಮತ ಪ್ರಿಯರಷ್ಟೇ ಅಲ್ಲದೆ ಸಕಲ ಜೀವಜಂತುಗಳಿಗೂ ಕಾರಣ ಪ್ರಿಯರಾಗಿದ್ದರು. ಏಕೆಂದರೆ ಅವರೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮಹಾರಾಜಾಧಿರಾಜ ರಾಜಯೋಗಿಯಾದ ದತ್ತಾತ್ರೇಯನ ಅವತಾರಿಕನಾಗಿರುವರು. ಆಗಲೇ ಅಸಂಖ್ಯಾತ ಭಕ್ತರು ಕುರುಗಡ್ಡೆಯತ್ತ ಬರಹತ್ತಿದರು. ಇಂತಿರಲು ಒಂದು ದಿನ ಪೀಠಿಕಾಪುರದಿಂದ ಆಪಸ್ತಂಭ ಶಾಖೆ ಕಶ್ಯಪ ಗೋತ್ರದ ಬಡ ಬ್ರಾಹ್ಮಣನಾದ ವಲ್ಲಭೇಶನು ಅಲ್ಲಿಗೆ ಬರಲು ಗುರುಗಳು ಅವನನ್ನು ಕಂಡು ಹತ್ತಿರದಲ್ಲೇ ಕೂಡಿಸಿಕೊಂಡು ಪೀಠಿಕಾಪುರದ ಕ್ಷೇಮ ಸಮಾಚಾರವನ್ನು ಕೇಳಿದರು. ಶಂಕರ ಭಟ್ಟನು ಕೂಡ ಆಗ ಗುರುಗಳ ಸಮೀಪದಲ್ಲೇ ಇದ್ದು ಲೀಲಾವಿಹಾರಿಯಾದ ಶ್ರೀಪಾದರ ಲೀಲೆಗಳನ್ನು ಆಲಿಸುತ್ತಿದ್ದನು. ಅಷ್ಟರಲ್ಲಿ ಬಂದ ಭಕ್ತರು ಹಲವರು ಹಲ ಹಲವಾರು ರೀತಿಯ ಭಕ್ಷ್ಯಭೋಜನಗಳನ್ನು ಗುರುಗಳಿಗೆ ಅರ್ಪಿಸಲು ತಂದಿದ್ದರು. ಆಗ ಗುರುಗಳು ಒಬ್ಬ ಭಕ್ತನಿಂದ ಖೀರು ತುಂಬಿದ ಪಾತ್ರೆಯನ್ನು ತೆಗೆದುಕೊಂಡು ಅದನ್ನು ಶಂಕರ ಭಟ್ಟನ ಕೈಗಿತ್ತು ಎಲ್ಲರಿಗೂ ಹಂಚಲು ಹೇಳಿದರು. ಅದನ್ನು ಸಹಸ್ರಾರು ಭಕ್ತರಿಗೆ ಹಂಚಿದರೂ ಆ ಪಾತ್ರೆಯಲ್ಲಿರುವ ಖೀರು ಹಾಗೆಯೇ ಇತ್ತು. ಅದನ್ನು ಕಂಡ ಶ್ರೀಪಾದರು ಉಳಿದ ಪ್ರಸಾದವನ್ನು ನದಿಗಳಲ್ಲಿರುವ ಜಲಚರಿಗಳಿಗೆ ಹಾಕಲು ಹೇಳುವರು. ಅವನು ಹಾಗೆ ಮಾಡಲು ಆ ಪ್ರಸಾದದಿಂದ ಆ ದಿನ ಜಲಚರಿಗಳು ಕೂಡ ತೃಪ್ತಿ ಹೊಂದುತ್ತವೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಇನ್ನೋರ್ವ ಬಡ ಬ್ರಾಹ್ಮಣನೊಬ್ಬನು ಶ್ರೀಚರಣರನ್ನು ದರ್ಶಿಸುತ್ತಾ ತನ್ನ ಕನ್ಯೆಗೆ ಒಳ್ಳೆಯ ವರನನ್ನು ಕಲ್ಪಿಸುವಂತೆ ಪ್ರಾರ್ಥಿಸುತ್ತಾನೆ. ಅದಕ್ಕೆ ಗುರುಗಳು, ನಾನಿರುವಾಗ ನಿನಗೇಕೆ ಭಯ, ಇಲ್ಲೇ ಇರುವ ವಲ್ಲಭೇಶನೇ ಆಕೆಗೆ ಗಂಡನಾಗುವನು ಎನ್ನಲು ಅಲ್ಲಿರುವವರಿಗೆಲ್ಲ ಆಶ್ಚರ್ಯ ಕಾಡುವುದು. ಶ್ರೀಪಾದರು ಸುಬ್ಬಣ್ಣ ಶಾಸ್ತ್ರಿ ಎಂಬುವನಿಗೆ ಪೌರೋಹಿತ್ಯ ವಹಿಸಲು ಹೇಳುವ ಹೇಳುತ್ತಾರೆ. ಅಲ್ಲದೆ ಅವರೆಲ್ಲರನ್ನೂ ಕುರಿತು ವಲ್ಲಭೇಶನು ಪಿತೃದೇವತೆಗಳಿಂದ ತುಂಬಾ ಅನುಗ್ರಹೀತನಾಗಿರುವವನು. ಅಲ್ಲದೆ ಅವನ ಮದುವೆಗೆ ಬಂದ ಎಲ್ಲರಿಗೂ ಪೀಠಾಧಿಪುರದ ಮಲ್ಲಾದಿಯವರು, ವೆಂಕಟಪ್ಪಯ್ಯ ಶ್ರೇಷ್ಠಿಗಳು, ವತ್ಸವಾಯುಗಳು ನನಗೆ ನೈವೇದ್ಯವಾಗಿ ಕಳುಹಿಸಿದ ಪ್ರಸಾದವನ್ನು ಇದೀಗ ನಮಗೆ ತಮಗೆಲ್ಲ ಉದರ ತೃಪ್ತಿಪಡಿಸಲ್ಪಟ್ಟಿತು ಎನ್ನುವಾಗ ಶ್ರೀಪಾದ ಶ್ರೀವಲ್ಲಭರಿಗೆ ತನ್ನ ಪೂರ್ವಾಶ್ರಮದ ನೆನಪಾಗಿ ಅವರ ಕಣ್ಣುಗಳಿಂದ ಅಶ್ರುಗಳು ಉದುರುವವು. ನಂತರ ವಲ್ಲಭೇಶ ಮತ್ತು ಆ ಬಡಬ್ರಾಹ್ಮಣನ ಕನ್ಯೆಗೆ ವಿವಾಹ ನಡೆಯುತ್ತದೆ. ವಿವಾಹ ಸಮಯದಲ್ಲಿ ತಾಳಿಯ ಬದಲು ಶ್ರೀಚರಣರು ನೀಡಿದ ಅರಿಶಿನ ಕೊಂಬನ್ನೇ ವಲ್ಲಭೇಶನು ತಾಳಿಯಾಗಿ ಕಟ್ಟುವನು. ವಿವಾಹವಾದ ನಂತರ ಆ ನವದಂಪತಿಗಳು ಶ್ರೀಚರಣವನ್ನು ಸ್ಪರ್ಶಿಸಿ ಗುರುಗಳಿಂದ ಆಶೀರ್ವಾದ ಪಡೆದು ತಮ್ಮ ತಮ್ಮ ಊರುಗಳಿಗೆ ಹಿಂದಿರುಗಿದರು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.